S K YouTube channel subscribe ಮಾಡಿ.
ಅಪ್ಪ ಸಪಾಸ್ ನೀ ಯಾಕೆ ಕೊಡ್ತಿ?
ಹಾ
ನಾನು ವಿರೋಧ ಪಕ್ಷ ನೇತಾ ಇದ್ದೀನಿ, ನನ್ನ ಮುಂದೆ ನೀ ಎದುರುಗಡೆ ಗಡಿ ಐತಿ, ನನ್ನ ಕೈಯಾಗ ಕೈ ಕೊಟ್ಟು ಸೊಟ್ಟ ಹೊಡೆದು ಸವಾರಿ ಬಿಗ ನೀ ಐತಿ, ನೀ ಯಾಕೆ ಕೊಡ್ತಿ?
ಹಾ ಹಾ
ಅದ್ರ ಕಾಟ ಅದ್ರ ತೂಕ ಅದ್ರ ತಕಡಿ ದೈವ ಅದಲ್ಲ.
ಹೌದಲ್ಲ,
ಯಾವ ಮಗ ಎಷ್ಟು ಡಾ ಹೊಡೆದ, ಯಾವ ಮಗ ಎಷ್ಟು ಚಿತ್ತಪಟ್ಟ ಮಾಡ್ದ ಅನ್ನೋದು ಅವರ ಲೆಕ್ಕ ಇರ್ತದ. ಮೂರು ಚಂಜಿ ಮಂಗಳಾರತಿ ಆಗುವ ತನಕ ತಾನೇ ಅವ್ರು ಕೊಡ್ತಾರ.
ಕೊಡ್ತಾರ
ಅಂದ್ರೆ ನೀ ಹೇಳಲ್ ಬಾಳ ದೊಡ್ಡ ಮನ್ಸು, ನೀ ಏನು ಮಾನಿಪುರ್ ಇಬ್ರಾಹಿಂ ಸಾಹೇಬ್ರ ಆಗತ್ತೇನು?
ಮುಲ್ಲಾ ಸಾಹೇಬ್ರು.
ರಾಕೇಶ್ ರಾಹುಲ್ ಮಾಸ್ತರ್ ಅವರು.
ಹೌದಾ?
ಇದು ಅಲ್ಲ, ಇನ್ನ ಸೂಕ್ಷ್ಮದೊಳಗೆ ವಿಚಾರ ಮಾಡಿ ಮಾತಾಡ್ರಿ ನೀವು.
ಹೌದು.
ಯಾಕಂತ ಕೇಳಿದ್ರೆ ನೀವು ಶಾಣ್ಯಾರಿದ್ರಿ, ನೀವು ಹಂಗ ತಪ್ಪು ಮಾತಾಡ. ಚಿಂತೆಗಳನ್ನು ಬಿಟ್ಟು ಕೆಲಸ ಪಕ್ಷಿಗಳನ್ನೆಲ್ಲ ಬದಿ ಒತ್ತಿಟ್ಟು
ಬದಿ ಒತ್ತಿಟ್ಟು
ಅಪ್ಪನ ಜಾತ್ರೆ ಮಾಡ್ಬೇಕಂತೇಳಿ ತಾವೆಲ್ಲ ಕೂಡಿರಿ ಬಂಧುಗಳೇ.
ಬಂಧುಗಳೇ,
ಕೂಡಿರ್ತಕ್ಕಂತ ನಮ್ಮಪ್ಪನ ಸಕಲ ಭಕ್ತಾದಿಗಳೇ, ಗುರು ಹಿರಿಯರೇ, ತಮಗೆಲ್ಲರಿಗೆ ಉತ್ನಾಳ ಕಲಾಪ ತಂಡದ ಪರವಾಗಿ
ಹೌದಾ? ಹಾ ಹಾ ಏನ್ ಹೇಳ್ಬೇಕಂತೀರಿ ಗೌಡ್ರ ಮಾತ?
ತಮಗೆಲ್ಲರಿಗೆ ಭಕ್ತಿ ನಮನಗಳನ್ನ ಮತ್ತೊಮ್ಮೆ ಹೇಳಿ
ಹೇಳಿ ಹೇಳಿ
ಇವತ್ತಿನ ದಿವಸದಲ್ಲಿ
ಏನ್ ಹೇಳುದಾದ್ರಿ ಮಾತ?
ಉತ್ನಾಳದವರು ಮತ್ತು ಬೆಳ್ಳುಂಡಿಗೆಯವರು
ಹಾ, ಉತ್ನಾಳದವರು ಮತ್ತು ಬೆಳ್ಳುಳ್ಳಿಯವರು
ಇಲ್ಲಿ ಸತ್ಸಂಗದ ಊಟ ತಮಗೆ ಉಣಿಸ್ಲಿಕತ್ತಾರ.
ಹಾ, ಫುಲ್ ಉಣಿಸ್ಲಾಕತ್ತಾರ ಊಟ.
ಊಟ ಉಣಿಸ್ತಾರ ಅಂದ್ರೆ ಏನು? ನೀವು ಗಳಿಸಿಟ್ಟುದೇ ಅದಲ್ಲ, ಅದು ನೀವು ಗಳಿಸಿ ನೀವು ತಂದಿಟ್ಟಿರ್ದಲ್ಲೇ ಮಾಡಿ ಹಾಕೋದು ಅಷ್ಟ ನಮ್ ತಗದ ಇವತ್ತ.
ಹೌದು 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 ಹೌದು.
ಹೌದಿಲ್ರಿ? ಅದಕ್ಕ ಮಾನಭಾವಿಯವರು ಒಂದು ಮಾತು ಹೇಳಿದ್ರಿ ಇಲ್ಲಿ.
ಏನ್ ಹೇಳಿದ್ರಿ ಗೌಡ್ರ ಮಾತ?
ಸೋಪಿ ಸಂತರು ಹೇಳ್ತಾರ,
ಏನತ್ರಿ?
ಮಿಲಿತಿ ಜಿಂದಗಿ ಕಿಸಿ ಕೆ ಕಾಮ್ ಆನೆ ಕೆ ಲಿಯೆ, मिली थी जिंदगी किसी के काम आने के लिए, वक्त पर वक्त बीत रहा है कागज के टुकड़े कमाने के लिए।
ಹೌದು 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 ಹೌದು.
क्या करोगे इतना पैसा कमाकर, कफन में ना जेब है, कब्र में ना अलमारी है।
ಅಲಮಾರಿ ಹೇ.
क्या करोगे इतना पैसा कमाकर, कफन में जेब है ना कब्र में अलमारी है।
ಹಾ,
और मौत के फरिश्ते तो रिश्वत भी नहीं लेता साहब ಹೇಳಿದ್ರು.
ಹೆಂಗಂದ್ರೆ ಏನ್ರಿ ಗೌಡ್ರ ಇದು?
ಈ ಮನುಷ್ಯ ಜನ್ಮ ಹುಟ್ಟಿ ಬಂದದಂದ್ರ
ಹುಟ್ಟಿ ಬಂದದಂದ್ರ
ಎದಕ್ಕೆ ಬಂದ ಅಂತ ಕೇಳಿದ್ರೆ ಇನ್ನೊಬ್ಬನಿಗೆ ಪರೋಪಕಾರ ಮಾಡುವ ಸಂಬಂಧವಾಗಿ ಜನ್ಮ ಹುಟ್ಟಿ ಬಂದ.
ಹುಟ್ಟಿ ಬಂದದ
ಇನ್ನೊಬ್ಬರು ಪರೋಪಕಾರ ಮಾಡುವ ಸಲುವಾಗಿ ಹುಟ್ಟಿ ನಾವು ನೀವು ಬಂದೆವು.
ಬಂದೇವಂದ್ರ
ಬಂದು ನಾವಿಲ್ಲಿ ಭೂಮಿ ತಲೆ ಮೇಲೆ ಏನು ಮಾಡ್ಲಿಕತ್ತೀವಿ, ಸಮಯ ಎದ್ರದಿಂದ ನಾವು ಎದಕ್ಕಾಗಿ ಸಮಯ ವೇಸ್ಟ್ ಹಾಕಲಾಗತ್ತೀವಿ ಅಂತ ಕೇಳಿದ್ರೆ ಬಂಧುಗಳೇ,
ಎದಕ್ಕಾಗ್ರಿಪ್ಪ?
ಬರೇ ಕಾಗದ ಗೋಳ ಮಾಡೋದಾಗೆ ನಮ್ಮ ನಿಮ್ಮ ಹತ್ತು ಮುಗ್ಲಗತ್ತದ, ಹತ್ತು ಮುಗ್ಲಗತ್ತದ.
ಬರೇ ಕಾಗಲ್ ಹೊಳೆ ಮಾಡ್ರಾಗೆ ಏನಾದ್ರಿ ಗೌಡ್ರ?
ಆ ಕಾಗದ ಅಂದ್ರೆ ಏನು? ಬರೇ ದುಡ್ಡು ಗೋಳ ಮಾಡೋದು ನಾದಿ ಹತ್ತೇವು ನಾವು ನೀವು ಬಂಧುಗಳೇ.
ಹೌದು.
ಅವ ಜ್ಞಾನಿ ನಮಗ್ ಕೇಳ್ತಾ ನಮ ನಿಮಗ
ಏನತ್ರಿ?
ಈ ಮುತ್ತು ಲೋಕಕ್ಕೆ ನೀ ಹುಟ್ಟಿ ಬಂದಿದೆ ಅಂದ್ರ
ಹುಟ್ಟಿ ಬಂದಿದೆ ಅಂದ್ರ
ರೊಕ್ಕ ಗೋಳ ಮಾಡ್ಲಿಕ್ಕೆ ಸಮಯ ಕೊಟ್ಟು ಕೇಸಿನ ರೊಕ್ಕ ಗೋಳ ಮಾಡ್ಲಗತ್ತಿ, ದುಡ್ಡು ಗೋಳ ಮಾಡ್ಲಗತ್ತಿ.
ಹಾ
ನೀ ಗೋಳ ಮಾಡಿದ್ದು ನೀ ಗಳಿಸಿ ದುಡ್ಡ, ನೀ ಮಾ ಗೋಳ ಮಾಡಿದ ದುಡ್ಡ ಕೊನೆ ಹಂತಕ್ಕ ನಿಂದು ಭೂಮಿ ಋಣ ಅನ್ನದ ಋಣ ಮುಗಿತಂದ್ರ ನೀ ಹೋಗಾವದಿ.
ಹಾ ಹಾ ಹೌದು ಹೌದು. ಹೋಗಾವದಿ.
ಹೋಗಾವದಿ ಅಂದ್ರೆ ನಿನ್ ಜೊತೆಯಲ್ಲಿ ಒಂದ್ ದುಡ್ಡು ಬೆನ್ ಹತ್ತಿ ಬರುದದೇನು?
ಏನಿಲ್ಲ.
ನಿನಗ ಧನ್ನ ಮಾಡು ಜಗದೊಳಗ ನಿನಗ ತೆಗ್ಗ ತೆಗ್ದಾರ, ತೆಗ್ಗಿನೊಳಗರೆ ಅಲ್ಮಾರಿ ಇಟ್ಟಾರೇನು, ಅಲ್ಮಾರಿ ಒಳಗರೆ ಒಯ್ದಿಡಾವಂತೇನೋ ಅಂತ ಕೇಳ್ತಾನ.
ಏನಿಲ್ರಿಪ್ಪ.
ಒಯ್ದು ಇಡ್ಲಿಕ್ ಬರ್ತದ್ರಿ ಅಲ್ಮಾರಿ ಒಳಗ?
ಇಲ್ಲ ಇಲ್ಲ.
ಇಲ್ಲ.
ಹೌದು.
ಇದು ಎರಡು ಬಿಡು.
ಆ ಮುಂದಿನ ಹಿಡಿ.
ಮುಂದೆ ನೀ ಗಳಿಸಿದ ದುಡ್ಡ ಯಮಲೋಕದಿಂದ ಯಮದೂತರ ಬಂದು ನಿನ್ನ ಋಣ ಮುಗಿದ ತಕ್ಷಣ ನಿನಗೆ ಒತ್ತು ಒಯ್ಯುವ ಸಂಬಂಧ ಬರ್ತಾರ.
ಹಾ ಬರ್ತಾರಲ್ರಿಪ್ಪ.
ನಿನಗ ಒತ್ತು ಒಯ್ಯುವತನಾದ್ರೆ ಆ ಯಮದೂತರಿಗರೆ ಏನ ದುಡ್ಡ ಲಂಚ ಕೊಟ್ಟು ನಿನ್ನ ಸಾವರೆ ದೂರ ಮಾಡ್ಕೊಳಂಗಿದ್ದೀನಂತ ಕೇಳ್ತಾರ.
ಏನು ತಪ್ಪಿಸ್ಕೊಳ್ಳೋದಾಗುಲ್ಲ ಸಾವ.
ಆತದ್ರಿ ಲಂಚ ಕೊಟ್ಟು ಸಾವು ತಪ್ಪಿಸೊಳಕ್ ಆಗ್ಲಕ್ಕ ಸಾಧ್ಯ ಇಲ್ಲ ಬಂಧುಗಳೇ.
ಇಲ್ಲ ಇಲ್ಲ. ಹೌದು.
ನಾವು ನೀವು ಇವತ್ತಿ ಮನುಷ್ಯ ಜನ್ಮ ಹುಟ್ಟಿ ಬಂದೀವಂದ್ರ
ಹುಟ್ಟಿ ಬಂದೇವಂದ್ರ
ರೊಕ್ಕ ರೂಪಾಯಿ ಎಲ್ಲಾರಿಗೆ ಬೇಕಾಗ್ಯದ ಬಿಡ್ರಿ ಖರೆ.
ಹಾ ಹಾ
ಆದರನು ಅದಕ್ಕೆ ಹೆಚ್ಚು ಸಮಯ ಕೊಡ್ಲಾರ್ದೆ ನಾವು ಸಮಯ ಎದಕ್ಕಾಗಿ ಕೊಡ್ಬೇಕು?
ಹಾ ಹಾ ಎದಕ್ಕಾಗ್ರಿಪ್ಪ?
ಪರಮಾತ್ಮನ ಸಲುವಾಗಿ ಕೊಡ್ಬೇಕು, ಸತ್ಯ ಸಂಘ ಸಲುವಾಗಿ ಕೊಡ್ಬೇಕು.
ಕೊಡ್ಬೇಕು.
ಈ ಸಮಯ ಸತ್ಯ ಸಂಘಕ್ಕೆ ನಾವು ನೀವು ಇಟ್ಟೇವಂದ್ರ ಏನಾಗ್ತಂತ ಕೇಳಿದ್ರೆ ನಾವು ಹುಟ್ಟಿದ ಒಂದು ಜನ್ಮ ಸಾರ್ಥಕದ ಬಂಧುಗಳೇ.
ಹಾ ಹಾ ಹೌದು ಹೌದು.
ಅದಕ್ಕೆ ಇವತ್ತು ಇದನ್ನ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ?
ನೀವೆಲ್ಲಾರು ಇವತ್ತ ಸಮಯದೊಳಗಿನ ಸಮಯ ತಕ್ಕೊಂಡು ಸಮಯದೊಳಗಿನ ಸಮಯ ತಕ್ಕೊಂಡು ಅಪ್ಪ ಎಲ್ಲಾರು ಏನೇನೋ ಬೇಕಾದ ದಾನ ಮಾಡ್ತಾರ, ರೊಕ್ಕ ಮಾಡ್ತಾರ, ರೂಪಾಯಿ ಮಾಡ್ತಾರ, ಬೆಳ್ಳಿ ಮಾಡ್ತಾರ, ಬಂಗಾರ ದಾನ ಮಾಡ್ತಾರ.
ತಕ್ಕೊಂಡು ಹೌದು ಹೌದು, ಮಾಡ್ತಾರ.
ಖರೆ ಸಮಯ ದಾನ ಮಾಡ್ಲಿಕ್ಕೆ ಯಾರಿಗೂ ಬಂದಿಲ್ಲ.
ಬಂದಿಲ್ಲ.
ಇವತ್ತ ನೀವು ನಿಮ್ಮ ಸಂಸಾರದೊಳಗಿನ ಸಮಯ ತಕ್ಕೊಂಡು ಅಪ್ಪನ ಗುಡಿ ಮುಂದೆ ಸಮಯ ತಕ್ಕೊಂಡು ಬಂದು ಕೂತೀರಿ ಅಂದ್ರೆ ನಿಜಕ್ಕೂ ನೀವು ಪುಣ್ಯವಂತರು.
ಪುಣ್ಯವಂತರು ನನ್ನ ಆತ್ಮೀಯ ಬಂಧುಗಳೇ.
ಅದಕ್ಕಿರಲಿ ಆ ಇನ್ನ ಬಹಳ ಬೂತ್ಗುಟ್ಟಿ ಹಾಕ ಹಾಕಾದಿಲ್ಲ ಈಗ.
ಹಾ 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 ಊದುಗುಡ್ಡಿ ಹಾಕ ಹಾಕುದಿಲ್ಲ.
ಹಾಕ ಹಾಕಾದಿಲ್ಲ.
ಹೌದು.
ಅದು ಇದು ಕಲಾವಂತರ ಊರದ, ಇದು ಶಾಣ್ಯಾರ ಊರದ.
ಹಾ ಹಾ
ಶಾಣ್ಯಾರು ಮುಂದೆ ಶಾಣ್ತಾನ್ ಹೇಳುದು ನಮ್ಮವ್ರಂತರೂ ಇದಕ್ಕ ಬೆಲೆ ಕೊಡುದಿಲ್ಲ.
ಕೊಡುದಿಲ್ಲ ಕೊಡುದಿಲ್ಲ.
ಶಾಣ್ಯಾರ ಮುಂದೆ ಶಾಣ್ತಾನ್ ಹೇಳ್ಬಾರ್ದು. ಅದ್ರಾಗೆ ಉಟ್ಟಿಗ್ಯಾಗ ಹಾಡೋದಂದ್ರೆ ಹೆಂಗ್ ಹಾಡೋದು ಗೊತ್ತೇನು?
ಹೆಂಗ ಹಾಡೋದಾದ್ರಿ?
ಉಟ್ಟಿಗ್ಯಾಗ ಹಾಡೋದು ಹೆಂಗದ ಅಂದ್ರ ಹೆಣ್ಮಗಳು ನೂಲ್ನಾಗ ಹೆಜ್ಜೆ ಇಟ್ಟಂಗ ಹಾಡ್ಬೇಕು.
ನಿಲಿಗೆ ಎತ್ತಿ ಎತ್ತಿ.
ಹಾ ಹೆಜ್ಜೆ ಎತ್ತಿಡುವಂತ ನೂಲ್ನಾಗ ನಿಲ್ಗಿ ಹತ್ತಂದ್ರ ಅಮಂಗಳ ಆಗ್ತದ ಕಾರ್ಯ, ಹೌದಿಲ್ರಿ?
ಹಾ ಹಾ ಹೌದು ಹೌದ್ರಿ.
ಅಷ್ಟು ನಾವು ಮೆತ್ತ ಹೆಜ್ಜೆ ಇಟ್ಟು ಇಲ್ಲಿ ಹಾಡ್ಬೇಕಾಗ್ಯದ. ಇಲ್ಲಿ ನೀವು ಹೋಗೋದು ಕಠಿಣ ಅದ.
ಕಠಿಣ ಅದ.
ಅದಕ್ಕಿರ್ಲಿ ಬಂಧುಗಳೇ, ಇವತ್ತ ಉಟ್ಗಿ ರಾಹುಲ್ ಮಾಸ್ತರ್ ಅವರಿಗೆ ನಮಗ ದೊಡ್ಡ ಬಡದಾಟ ಹತ್ಯಾವ.
ಹೌದಾ? ಎಂತ ಬಡದಾಟ ಹತ್ತದ್ರಿ ಬಡಗಿಲಿ?
ಬಡಿ ಎಲ್ಲಾರು ಬಡದಾಟದ ಇದು ಬಡದಾಟದ.
ಬಡಗಿಲ್ಲಾರ ಬಡದಾಟ. ಹೌದ,
ಮೊದಲನೇ ಸಂದಿಗೆ ಬಂದ ಕೂಡಲೇ ದೈವದವರು ವಿಷಯ ನೀವೇ ಇಡ್ರಿ ಅನ್ನೋ ನಾವು ಒಂದ್ ವಿಷಯ ಇಟ್ಟೇವ್ ನಾವು.
ಇಟ್ಟಿದ್ದೆವು.
ವಿಷಯ ಏನ್ ಇಟ್ಟೇವ್ ಅಂದ್ರ,
ಏನ್ ಇಟ್ಟಿದ್ದೇವ್ರಿ?
ಆ ಕೇಳಿ ಮಾಡೋದು ಶ್ರೇಷ್ಠೋ ಏನು ಕೇಳಲಾರ್ದೆ ಮಾಡೋದು ಶ್ರೇಷ್ಠೋ?
ಹಿಂಗ ಎರಡು ವಿಷಯ ಇಟ್ಟಿದ್ದೆವು.
ಆ ಒಬ್ಬ ಹೇಳ್ತಾನ, ಅವನು ಕೇಳಿ ಮಾಡೋದು ಚಲೋ ಏನ್ ಅವನ ಮಾತು ಮೀರಿ ಮಾಡೋದು ಚಲೋ ಆಗ್ಯದ. ಹಿಂಗ ಒಂದ್ ವಿಷಯ ಇಟ್ಟಿದ್ದಾಗ ನಮ್ಮ ಶ್ರೇಷ್ಠ ಕಲಾವಂತರು ಒಳ್ಳೆಯ ಮಾತುಗಾರ ಆಗಿರ್ತಕ್ಕಂತ ನಮ್ಮ ರಾಹುಲ್ ಅಣ್ಣವರು
ಹಾ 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 ರಾಹುಲ್ ಮಾಸ್ತರ್ ಅವರು
ವಿಷಯ ಹಿಡ್ಕೊಂಡ್ರು. ಅವರು
ವಿಷಯ ಹಿಡ್ಕೊಂಡು
ಹಿಡ್ಕೊಂಡು ಒಂದ್ ದೊಡ್ಡ ಮನುಷ್ಯನ ಮಾತು ಹೇಳಿದ್ರು. ಅವರು
ವಿಷಯ ಯಾವ್ದು ಹಿಡಿದ್ರಿಪ್ಪ ಅವರು?
ಏನ್ ಹೇಳಿದ್ರು ಅವರು?
ಏನ್ ಹೇಳಿದ್ರು?
ನಮಗ ಕಂಟಿ ಹೊಲ ಇರ್ಲಿ ಅಂತಂದ್ರು ಅವ್ರು.
ಕಂಟಿ ಹೊಲ,
ಕಂಟಿ ಹೊಲ ಇರ್ಲಿ, ಚಲೋ ಹೊಲ ಆ ರಾಜುರ್ ಗೌಡ ಹೋಗ್ತದ.
ಹಾ ಹಾ
ಕಂಟಿದ್ದು ಹೊಲದಾಗ ನಾವೆಷ್ಟು ಬೆಳೆ ತೆಗಿತೇವು ಮತ್ ಚಲೋ ಹೊಲದಾಗ ಅವರೆಷ್ಟು ಬೆಳೆ ತೆಗಿತಾರ ಇವತ್ತು ನೋಡುದದ
ಹಾ ನೋಡೋದಂದ್ರು
ನೋಡುದದ ಅಂತ ಹೇಳಿದ್ರು ಅವರು.
ಹೇಳಿದ್ರ ಮಾತ.
ರಾಹುಲ್ ಮಾಸ್ತರ್ ಅವ್ರ
ಹಾ ಹಾ
ನೋಡು, ವಿಷಯ ಹೆಚ್ಚಕಮ್ಮ ಇರುದಿಲ್ಲ ಅದು.
ಇರುದಿಲ್ಲ.
ಮೊದಲು ಸುಮ್ಮ ತಲೆ ಅಂತ ತೆಗೆದು ಹಾಕ್ರಿ.
ತೆಗೆದ್ ಹಾಕ್ರಿ ನೀವು ತಲೆ ಅಂದು.
ಎರಡು ವಿಷಯ ಇಟ್ಟಾರಂದ್ರ ಆ ಎರಡು ಸವಣೆ ಇರ್ತಾವ.
ಹಾ ಸವನಿ ಇರ್ತಾವ,
ಒಬ್ನಿಗೆ ಕಂಟಿ ಹೊಲ, ಒಬ್ನಿಗೆ ಎದಿ ಹೊಲ ಇರುದಿಲ್ಲ.
ಇರುದಿಲ್ರಿ ಗೌಡ್ರ.
ಯಾಕ್ರಿ? ವಿಷಯ ಇಟ್ಟಾರಂದ್ರ ಅದು ನಿಂದು ಕಂಟಿ ಹೊಲ ಅಲ್ಲ, ನಂದು ಕಂಟಿ ಹೊಲ ಅಲ್ಲ, ಎರಡು ಚಲೋನೇವ.
ಎರಡು ಎರಿ ಹೊಲನೇ ಅದಾವ. ಹೌದ್
ಎರಡು ವರ್ಣನೆ ನಾವು ಮಾಡೋದು ನಮ್ಮಲ್ಲಿ ಆತು ತಾಕತ್ ಬೇಕಿಷ್ಟೇ.
ಹೌದ್.
ಅಂದ್ರೆ ಅದು ನೀ ಹೇಳೋ ಮಾತ ಹೆಂಗ ಆಗ್ತದ ಹೇಳೇನು?
ಹೆಂಗ ಆಗ್ತದ್ರಿ?
ದೈವದವ್ರನ್ನ ಹುಚ್ಚ ತಿಳಿದೆ ಯಾರು ಹೆಂಗ?
ಹಾ ಹುಚ್ಚನ ತಿಳಿದಂಗ ಕಾಣ್ತಾರ ದೈದವ್ರನವ್ರು.
ನಮ್ ಹುಡುಗ ಕಂಟಿ ಹೊಲ ತಗೊಂಡ್ ಇವತ್ತು ಬೆಳಿ ಹತ್ತಿ ಬೆಳೆದು ನೋಡು ಅನ್ನಂಗ ಹಿಂಗ ಅತ್ತ ಹಿಂಗ್ ತಿಳಿದೇನು?
ಹಾ
ಇಲ್ಲ, ಅವ್ರಿಗೆ ಗೊತ್ತದ.
ಗೊತ್ತದ.
ನೋಡು, ಮೊದಲೇ ಹೆಂಗದ ಗೊತ್ತ? ಡೊಳ್ಳಿನ ಹಾಡಿಕೆ ಹೆಂಗ ಇರ್ತದ ಇದು.
ಹೆಂಗಿರ್ತದ್ರಿಪ್ಪ?
ಜುಗಲ್ ಜುಗಲ್ ಬಂದಿ ಇದು.
ಜುಗಲ್ ಬಂದೆ
ಜುಗಲ್ ಬಂದಿ ನಾಯರ ನೀಯರ ನಾಯರ ನೀಯರ ಅಂತಂದ್ರೆ ಇದಕ್ಕೊಂದು ಹುರುಪ್ ಇರ್ತದ, ಇದಕ್ಕೊಂದು ಬೆಲೆ ಇರ್ತದ.
ನಾ ಹೆಸಿ ನೀ ಹೆಸಿ ಅಂದ್ರ
ತೀರಾ ಆಡಿದ್ದು ಮಾತಾಡ್ತಾರ ನೋಡ್ರಿ ಅವ.
ಹಾ ಹಾ
ನಿಮ್ಗ ಒಂದೇ ಹೆಂಡ್ರಿಗೆ ಬುದ್ಧಿ ಬಂದಿಲ್ಲ, ಇನ್ನೊಂದ್ ಹೆಂಡ್ರ ಮಾಡ್ಕೊಡಿ. ಎರಡೆರಡು ಹೆಂಡ್ರ ಬಂದ್ರೆ ಬುದ್ಧಿ ಸುತ್ತಿರ್ತದ.
ಹೌದು
ಅದಕ್ಕಿರ್ಲಿ ಬಂಧುಗಳೇ, ಕಂಟಿ ಹೊಲ ಅಂತ ಹಂಗೆ ಅಲ್ಲಕ್ ಹೋಗ್ಬೇಡ.
ಹೌದು. ಅಲ್ಲಕ್ ಹೋಗ್ಬೇಡ್ರಿ,
ಅಂದ್ರ ಕಂಟಿ ಹೊಲ ನಿನಗ್ ಕೊಟ್ಟು ನನಗ್ ಚಲೋ ಹೊಲ ಕೊಟ್ಟಾರ ಅಂದ್ರ ನೀ ಆದ್ರೂನು ನಾ ಬೆಳಿತಾ ಬೆಳಿ ಬೆಳಿ ಹೆಚ್ಚಿಗೆ ತೆಗಿತ ಹಿಂಗ ಹಿಂಗೇನೆ ಅದನು ಹಂಗಿಲ್ಲ.
ತಲೆ ನಿಂದ್ರ ತೆಗೆದ್ ಹಾಕ್ತಾರೆ.
ಇದಕ್ಕ ಅಹಂಕಾರದ ಮಾತತಾರ, ಅಹಂಕಾರದ ಮಾತತಾರ.
ಹಾ ಹಾ
ಹಿಂಗ ಆಗ್ಲಿಕ್ಕ ಆಗ್ಬಾರ್ದು ಹಿಂಗ. ಯಾಕ?
ಯಾಕ್ರಿಪ್ಪ
ಆ ಎಲ್ಲಿ ದುರ್ಯೋಧನನ ಅಲ್ಲಿ ಭೀಮ್ ಹುಟ್ಟಬೇಕಾಗ್ಯದ, ಅರ್ಜುನ್ ಹುಟ್ಟಬೇಕಾಗ್ಯದ.
ಹುಟ್ಟಬೇಕಾಗ್ಯದ?
ಏ ಅದು ಖಚಿತದ.
ಹೌದು
ಎಲ್ಲಿ ದುರ್ಯೋಧನನ, ಎಲ್ಲಿ ಕಂಸನ, ಎಲ್ಲಿ ರಾವಣನ, ರಾವಣಿದ್ದಲ್ಲಿ ರಾಮ ಹುಟ್ಟಬೇಕಾಗ್ಯದ, ದುರ್ಯೋಧನನಿದ್ದಲ್ಲಿ ಭೀಮ ಹುಟ್ಟಬೇಕಾಗ್ಯದ.
ಹೌದ್ ಹಾ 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 ಹೌದು.
ಕಂಸಿತ್ತಲ್ಲಿ ಕೃಷ್ಣ ಹುಟ್ಟಬೇಕಾಗ್ಯದ.
ಹುಟ್ಟಬೇಕಾಗ್ಯದ.
ಈ ಮಾತು ನೀ ಹೊಳ ಹೇಳಕ್ ಹೋಗ್ಬೇಡ.
ಹೇಳಕ್ ಹೋಗ್ಬೇಡ್ರಿ.
ಎತ್ತದ ಎಷ್ಟದ ನಿನ್ನೆತ್ತ ಅದಲ ರಾಜಾನು ಪ್ರಧಾನಿಯನು ಬೇಕಾದನು ಖರೆ ನನ್ನ ಎತ್ತಿನ ತೂಕ ನಿನ್ನ ಎತ್ತಿನ ತೂಕ ಹಿಂಗ್ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ ಅಂದ್ರ ಕರೆ. ಹೌದು ಹೌದು.
ಹೌದಲ್ಲ? ಇರ್ಲಿ ಬಂಧುಗಳೇ, ಅಂದೊಂದು ಮಾತು ಮುಂದೆ ವಿಷಯವರು ಚಾಲನಾ ಮಾಡೋದು.
ಹಾ ಹಾ ಹಂಗ ಮಾಡಿದ್ರಿಪ್ಪ.
ಜಗತ್ತದೊಳಗ ಕೇಳಿದ್ದೆ ಶ್ರೇಷ್ಠದ, ಕೇಳಿರದಿಂದ ಒಳ್ಳೆ ಕಾರ್ಯದ ಅಂದು ನಾಟ್ಯಾಪೋತ್ಯ ಜಬ್ಗೊಂಡ ತಾಯಿ ಕನ್ನಾದೇವಿ ಉದಾಹರಣೆ ಹೇಳಿ ಮಾಧುಲಿಂಗ ಆರೇ ನಾಡದ ಅರಸ, ಗಂಗೆ ನಾಡದ ಗೌಡ ಹುಟ್ಟಿ ಬಂದ ಕೇಳಿದಕ್ಕಾಗಿ ಅಂತ ಹೇಳ.
ಹಾ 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 ಹೌದು ಹೇಳಿ. ಹೌದಾ? ಗೌಡ ಹೇಳಿದ್ರ ಮಾತ ನಿಮ್ಮಂತೆ ಹೋಗುದದ.
ಠೀಕ ಒಪ್ಪನು ನಿಮ್ಮಂತೆ ಹೋಗೋನು, ನೀವು ಹೇಳಿದ್ದ ಮಾತು ಖರೆ.
ಹೌದು, ಕರೆ ಅಲ್ಲ. ತಗೋತೇವೆ ನಿಂದರೆ ಸ್ವಲ್ಪ
ಆ ಮಾಧುಲಿಂಗ ಕೇಳಿದ್ರಿಂದ ಹುಟ್ಟ್ಯಾನ ಅಂತ ಹೇಳಿದ್ರಿ
ಹೇಳಿದ್ರಿ.
ಖರೆ. ಅವನೇ ಮಾಧುಲಿಂಗ, ಅವನೇ ಮಾಯಾದ ಮಗ ಮಾಧುಲಿಂಗ.
ಹಾ ಹಾ
ಮುಂದ
ಹೌದು,
ನಾತ್ಯ ಪೋತ್ಯ ಗೌಡ್ರ ಹೊಟ್ಟಿಲೆ ಹುಟ್ಟಿ ಮುಂದ ಅಂಶಿದ್ದ ಮುತ್ಯಾಗ ಮಾಯಾದ ಮಗ ಆದ.
ಮಾಯದ ಮಗ ಅದ.
ಮಾಯಾದ ಮಗ ಆದ.
ಹೌದು
ಕೇಳಿ ಮಾಡಿದ್ರಿಂದ ಒಬ್ಬ ಹುಟ್ಟ್ಯಾನ ಖರೆ.
ಹೌದು
ಅವನೇ ಮಾಧುಲಿಂಗ ಹುಟ್ಟುದ ಮ್ಯಾಲ ತಂದಿ ಸೇವಾ ಮಾಡ್ತಿದ್ದ.
ಹೌದು
ರಥದ ಮನಿ ಒಳಗ ಆಯಿ ಪದ್ಮಾವತಿ ಬಲ್ಲಿ ಬುತ್ತಿ ಕಟ್ಕೊಂಡು ತಂದು ಗುಡ್ಡದ ಮುತ್ಯ ಗುಡ್ಡದ ಮೇಲೆ ಉಣಿಸ್ತಿದ್ದ ತಂದಿಗೆ.
ಹೌದು ಹೌದು.
ಉಣಸುವತ್ತನಾಗ ಒಂದಾನ ಒಂದು ಕಾಲ ದಿನ ಏನಾಯ್ತು ಅಂತ ಕೇಳಿದ್ರ ರಥದ ಮನಿ ಒಳಗ ಮರದೊಳಗ ಅಕ್ಕಿ ಹಾಕೊಂಡು ಅಕ್ಕಿ ಹಸನ ಮಾಡ್ತಿದ್ದ ಆಯಿ ಪದ್ಮಾವತಿ.
ಹಾ ಹಾ
ಮಾಧುಲಿಂಗ ಹೋಗಿ ಹಿಂದ್ಗಡೆ ನಿಂತ.
ಹೌದು.
ನಿಂತ ಕೂಡ್ಲೆ ಅಲ್ಲೇನಾಗಿತ್ತ ಅಂದ್ರ ಎದಿಯೊಳಗಿಂದ ಒಂದು ರೋಮ ಒಂದು ಕೂದಲು ಮರದೊಳಗ ಬಿದ್ದಿತ್ತು, ಕೂದಲು ಬೆಳಗಿತ್ತು.
ಏನಾಗಿತ್ರಿ? ಬೆಳಗಿತ್ತು.
ಆಯಿ ಪದ್ಮಾದೇವಿ ಕಣ್ಣೀರ ಕಣ್ಣು ಕಣ್ಣು ತುಂಬ ನೀರು ತಂದಿದ್ರು.
ಹೌದು.
ಮಾಧುಲಿಂಗ ನೋಡ, ಮಾಧುಲಿಂಗ ನೋಡಿ ತಾಯಿಗೆ ಶರಣಾಗಿ ಶಿರವಾಗಿ ಕೇಳ್ತಾನ, ತಾಯಿ ಎಂದಿಲ್ಲ ಹಿಂದ್ಯಾಕ ನಿನ್ನ ಕಣ್ಣೊಳಗ ನೀರಂದ ಹೊತ್ತನೊಳಗ ಆಯಾಗ ಪದ್ಮಾದೇವಿ ಹೇಳ್ತಾಳ, ಮಗು ಮಾಧುಲಿಂಗ,
ಹಾ ಏನತ್ರಿಪ್ಪ? ಏನತ್ ಹೇಳ್ತಾನ್ರಿಪ್ಪ ಮಾಧುಲಿಂಗ?
ಮಾಧುಲಿಂಗ ನಿನಗ ಬೆನ್ನಿಲ್ಲ ಭುಜ ಇಲ್ಲ, ನನ್ನ ಹಟ್ಟಿಲೆ ಮಕ್ಕಳಿಲ್ಲಪ್ಪ, ನೀ ಇಷ್ಟು ದೊಡ್ಡವಾದಿ, ನಿನಗ ಹಿಂದಿಲ್ಲ ಮುಂದಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಅಣ್ಣ ತಮ್ಮಂದರಿಲ್ಲ, ನನಗ ಬೆನ್ನ ಭುಜ ಇಲ್ಲ ತಿಳಿ ದುಃಖ ಆಗ್ಯದ ಅಂತ ಹೊತ್ತನೊಳಗ ಮಾಧುಲಿಂಗ ಹೇಳ್ತಾನ.
ಹಾ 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 ಇಲ್ಲ. ಹೌದು.
ಆಯಿ ತಾಯಿ ಹೇಳ್ತಾನ, ತಾಯಿ ನಮ್ಮಪ್ಪ ನಾಡಿಗೆ ನಾಡಗೌಡ ದೇಸಾಯ ಅಮೋಘ ಸಿದ್ಧ,
ಏನತ್ ಹೇಳ್ತಾನ್ರಿಪ್ಪ? ಏನತ್ತ? ಸಾಧು ಅಮೋಘ ಸಿದ್ಧ.
ಏಳೋಗದೊಳಗೆ ಕೈಲಾಸದೊಳಗೆ ಗುರು ಸೇವೆ ಮಾಡಿ ಗುರುನಾಥನಿಂದ ಸರ್ವ ಸಾಹಿತ್ಯ ಪಡ್ಕೊಂಡು ಈ ಮತ್ತೆ ಲೋಕಕ್ಕೆ ಬಂದಾನ.
ಹೌದು. ಬಂದಾನ
ಎಲ್ಲಾ ಸಾಹಿತ್ಯ ತಂದಾನ. ಮೇಲಾಗಿ ಜೊತೆಯಲ್ಲಿ ಹುಟ್ಟ ಬಂಜರಿಗೆ ತೊಟ್ಟಿನ ಬಾಕಿ ನಮ್ಮಪ್ಪ ತಂದಾನ.
ತಂದಾನ ತಂದಾನ.
ಮಕ್ಕಳಿಲ್ಲ ಕಡೆ ಯಾವನ ಭೋಗದೊಳಗೆ ಬರ್ದಾನ ನೋಡು, ಅಂತವನಿಗೆ ತೊಟ್ಟನ್ನು ಹರಿಸಿಕೊಡುವಂತ ತಾಕತ್ತು ನಮ್ಮಪ್ಪ ಗುರುನಾಥನಲ್ಲಿ ದುಡಿದು ತಂದಾನ ತಾಯಿ.
ಹೌದು. ಹೌದ್.
ಇವತ್ತ ನೀ ಸಂತಾನ ಬೇಡ್ತಿ ಅಂದ್ರ ನಮ್ಮ ಅಪ್ಪನ ಕಡೆಯಿಂದ ನಾ ಹೋಗಿ ತರ್ತೀನಿ ಅಂತ ಹೇಳ್ತಿಂದ್ರ ತಾಯಿ ಕಟ್ಟಿದ ಬುತ್ತಿಯನ್ನ ಕಟ್ಟಿದ ಬುತ್ತಿಯನ್ನ ತಗೊಂಡು ಬಂದು ಗುಡ್ಡದ ಮೇಲೆ ಅಂಶದ ಮುತ್ಯಾನ ಮುಂತಾದ ಬುತ್ತಿ ಇಟ್ಟ.
ಹಾ ಹಾ. ಬಂದು
ಬುತ್ತಿ ಇಟ್ಟು ಕೇಸಿಂದ್ರ ಮಾರಿ ತಿರುಗಿ ನಿಂತು ಬಿಟ್ಟ. ಆಳೆಗ ಅಮೋಘ ಸಿದ್ಧ ಕೇಳ್ದ, ಮಾಧುಲಿಂಗ ಊಟ ಮಾಡೋಣ ಬಾ ಅಂತ ಹೊತ್ತನೊಳಗ ಮಾಧುಲಿಂಗ ತುಟಿ ಪಿಟಕಲ್ಲಿಲ್ಲ, ಶಬ್ದ ದ್ರ ಅಲ್ಲಿಲ್ಲ.
ಏನತ್ರಿಪ್ಪ? ಹಾ ಹಾ. ಹೌದು.
ಆಳೆಗ ಅಂಶದ ಮುತ್ಯ ಕೇಳ್ತಾರ, ದಿನಂಪ್ರತಿ ಬುತ್ತಿ ಇಟ್ಟು ನನ್ನ ಜೊತೆಲಿ ಊಟ ಮಾಡ್ತಿದ್ಯಪ್ಪ, ಇವತ್ತು ಯಾಕೆ ಊಟ ಮಾಡಲಾಗಿದೆ, ಯಾಕೆ ಮಾರಿ ಮಾಡಿದ, ಯಾಕೆ ನೀ ಚಟ್ಕೊಂಡಿ ಅಂತ ಹೊತ್ತನೊಳಗ ಆಳೆಗ ಮಾಧುಲಿಂಗ ಮಾದೇವನ ಅವತಾರ ಹೇಳ್ತಾನ.
ಹೌದು. ಏನಂತ ಹೇಳ್ತೇನ್ರಿ ಗೌಡ್ರ?
ನನಗೆ ಇವತ್ತ ಬೆನ್ನ ಭುಜ ಬೇಕು,
ಬೆನ್ನು ಭುಜ ಆಗ್ಬೇಕು.
ನನ್ನ ತಾಯಿಗೆ ಸಂತಾನ ಬೇಕು, ನನಗೆ ಅಣ್ಣ ತಮ್ಮಂದಿರ ಬೇಕಂತ ಹೊತ್ತನೊಳಗ ಅಂಶಿದ್ದ ಮುತ್ಯ ಮಾಧುಲಿಂಗಗೆ ಹೇಳ್ದ,
ಹಾ. ಏನತ್ರಿ?
ಮಾದಣ್ಣ ಇವತ್ತ ನನ್ನ ಮಾಯದ ಮಗ ಅದೀನಿ, ಜಗತ್ತದೊಳಗೆ ತಂದಿ ಮಗ ಇರ್ಬೇಕಂತವ್ರು ಅಂದ್ರ ಅಮಸಿದ್ದ ಮಾದಣ್ಣನ ಅಂತವ್ರು ಇರ್ಬೇಕನ್ನೋ ಹಂಗ ಅಷ್ಟ ಪ್ರೀತಿಯಿಂದ ನಾನು ನೀನು ಇದ್ದೇವೋ ಇಂಥ ಪ್ರೇಮ ನನ್ನ ನಿನ್ನಲ್ಲಿ ಬೆಳೆದದ.
ಹಾ ಹಾ. ಅದೇ ಅಂದ್ರ ಹಾ. ಬೆಳೆದಂದ್ರ
ಸಂತಾನ ನಾಳೆಗೆ ಹುಟ್ಟಿ ಬಂದ್ರು ಅಂದ್ರ ಅವ್ರು ಹುಟ್ಟಿ ಬಂದ್ರು ಅಂದ್ರ ನಾನು ನೀನು ಅಗಲ್ಬೇಕಾಗ್ಯದ ಮಾದಣ್ಣ, ಬ್ಯಾಡ ಅಂತ ಹೇಳ್ದ.
ಹೌದು. ಹೇಳತ್ತಂದಾಗ
ಬ್ಯಾಡಂದರ್ನು ಮಾಧುಲಿಂಗ ತಂದೆ ಹೇಳಿದ್ದ ಮಾತು ಕೇಳಲಿಲ್ಲ ರಾಹುಲ್ ಮಾಸ್ತರ.
ಕೇಳಿಲ್ಲ ಸರ್ ಅವರ.
ತಂದೆ ಹೇಳಿದ ಮಾತು ಕೇಳಿಲ್ಲ. ಹಡಿ ಊರಿನಿಂದ ಇವತ್ತ ನಮ್ಮ ತಾಯಿಗೆ ಶಬ್ದ ಕೊಟ್ಟು ಬಂದಿನಿ,
ಹಾ. ಕೊಟ್ಟು ಬಂದೀನಿ.
ನನಗ ಬೆನ್ನ ಭುಜ ನನಗ ಅಣ್ತಂಬರಬೇಕು, ಕುಡು ಸಂತಾನಂದ ಬ್ಯಾಡ ನನ್ನ ನಿನ್ನ ನಗಲುತ್ತಾರ ಮಾದಣ್ಣ ಅಂದ್ರು ಮಾಧುಲಿಂಗ ಕೇಳಲಿಲ್ಲ.
ಹಾ ಹಾ. ಹೌದು. ಹಾ ಹಾ.
ನಾಲ್ಕು ಕಾರಿಕ ಭಂಡಾರ ನಿಂಬೆ ಹಣ್ಣ ಮಾಧುಲಿಂಗನ ಗುಡಿ ಒಳಗ ಅಂಶಿದ್ದ ಮುತ್ಯ ನೀಡದ, ಅವು ತಂದು ತಾಯಿ ಗುಡಿ ಒಳಗ ಮಾದಣ್ಣ ನೀಡದ.
ಹೌದು. ನೀಡಿದಾಗ
ಅವು ಸ್ವೀಕಾರ ಭಕ್ಷಣ ಮಾಡಿದ ಹೊತ್ತನೊಳಗೆ ಮುಂದೆ ನಾಡುಗಳಮ್ಮೋಗ ಸಿದ್ಧಾಗ ನಾನೂರು ಸತ್ಯ ಧರ್ಮರು, ಎಪ್ಪತ್ತೊಂದು ಮಂದಿ ಧರ್ಮರು, ನೂರ ಒಂದು ಮಂದಿ ಸಿದ್ಧರು, ಸಾವಿರದ ಏಳುನೂರು ಕರಿಕಂಬಳಿ ಸಿದ್ಧರು,
ಹಾ. ಹೌದು. ಹೌದು.
ಸತಿಕೋಟಿ ಶರಣರು ಹಿಂಗ ಭೂಮಿ ತೆಲಿ ಮ್ಯಾಲ ಅಂಶಿದ್ದ ಮುತ್ಯ ಅಂದ್ರು ಬೆಳ್ಳಿ ಹೆಪ್ಪೆ ಆದ್ರ ಅವ್ರ ಮಾಸ್ತರ್ ಅವ್ರ
ಹೆಪ್ಪೆದ್ ಹೆಪ್ಪೆದ್ರಿಪ್ಪ.
ಕೇಳಲಾರ್ದಕ್ಕಾಗಿ ಮಾಧುಲಿಂಗ ಹುಟ್ಟ್ಯಾನ ಅಂತ ಹೇಳಿರಿ.
ಹಾ.
ಅವನೇ ಕೇಳಲಾರ್ದಕ್ಕೆ ಹುಟ್ಟ ಕೇಳದ ಬಳಕೆ ಹುಟ್ಟಿದ ಮಾಧುಲಿಂಗನೇ ತಂದಿ ಮಾತ ಕೇಳಲಾರ್ದೆ ತಂದಿ ಮಾತ ಮೀರಿಕೆ ಸಂತಾನ ತಂದಾನ.
ಹಾ. ಹೌದು.
ಅಂಶಿದ್ದ ಮುತ್ಯಾದ ಭೂಮಿ ತೆರಿ ಮ್ಯಾಲ ಇಟ್ಟು ಬೆಳ್ಳಿ ಹೆಪ್ಪೆದ ಸಿದ್ಧಾಟಿಗೆ ಬೆಳೆದಾದ.
ಹೌದು.
ಇದು ಕೇಳಲಾರ್ದೆ ಮಾಡುವುದಾಗದ.
ಕೇಳಲಾರದೆ ಮಾಡೋದಾಗದ.
ಇನ್ನೊಂದು ಮಾತಂದ್ರಿ ನೀವು,
ಏನಂದ್ರಿ?
ಆ ಕೇಳಲಾರ್ದೆ ಮಾಡ್ದವನಿಗೆ ಮುಕ್ತಿ ಇಲ್ಲ,
ಹಾ ಹಾ ಮುಕ್ತಿ ಇಲ್ಲ
ಮುಕ್ತಿ ಇಲ್ಲ ಅಂತ ಹೇಳಿದ್ರಿ.
ಹೇಳಿದ್ರಿ ಮಾತ.
ಈಗ ನೀವು ಹೇಳುವ ಮಾತೆ ನಿಮಗೆ ಕೇಳೋದದ,
ಹಾ ಹಾ ನಿಮಗೆ ಕೇಳೋದದ.
ನಿಮ್ಗೆ ಕೇಳೋದದ ಏನು?
ಏನಾದ್ರಿ?
ಅವತಾರ ಸಿದ್ಧ ಸಿಡ್ಯಾಣ ಸಿದ್ಧ ಬೀರದೇವರ ಶಿಷ್ಯ ಶರಣ ಮಾಳಿಂಗರಾಯ.
ಬೀರ ದೇವರ ಮಾಳಿಂಗರಾಯ
ಮಾಳಿಂಗರಾಯನ ಪರೀಕ್ಷೆ ಮಾಡುವ ಸಂಬಂಧವಾಗಿ ಕಾಡಬಾರ್ದ ಕಾಡ್ದ, ಬೇಡಬಾರ್ದ ಬೇಡದ ಅವತಾರ ಸಿಡಿಯಾಣ ಸಿದ್ಧ.
ಬೇಡ. ಹೌದು ಹೌದು,
ಇದೆಲ್ಲ ಸಿದ್ಧಾರಿಗೆ ನಿಮ್ಗೆ ಗೊತ್ತಿತ್ತು ಮಾತದ.
ಗೊತ್ತಿದ್ ಮಾತದ.
ಯಾವಾಗ ಬೀರದೇವರು ಹುಲಿ ಹಾಲು ಬೇಡ ಅಂತೇಳಿ ತರಲು ಹೊಂಟ ನಿಂತ ಮಾಳಿಂಗರಾಯ ತಾಯಿದ್ದ ಮನೆಗೆ ಕನ್ನಾದೇವಿಗೆ ಶರಣಾಗಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತೇಳಿ ಕನವಾದೇವಿ ಮನೆಗೆ ಬಂದ.
ಹೌದು ಹೌದು.
ಬಂದ ಹೊತ್ತನೊಳಗ ಮನ್ಯ ಮಾಳಿಂಗರ ಹೇಳ್ತಾನ, ಅವತಾರ ಸಿದ್ಧ ಬೀರದೇವರ, ನನ್ನ ಭಕ್ತಿ ಪರೀಕ್ಷೆ ಮಾಡುವ ಸಂಬಂಧವಾಗಿ ಇಂತಿಂತ ಹುಲಿ ಹಾಲಿನ ಗಿಣ್ಣು ಬೇಡನ ತಾಯಿ, ತರಲು ಹೊಂಟಿನ ನಿನ್ನ ಆಶೀರ್ವಾದ ಬೇಕಂತ ಹೊತ್ತನೊಳಗ ಕನ್ನಾದೇವಿ ಹೇಳ್ಯಾಳ.
ಹಾ ಏನತ್ರಿಪ್ಪ?
ಯಪ್ಪ ಮಗು ಮಾಳಿಂಗರ, ನಿನ್ನ ಗುರು ಹೆಚ್ಚಿನ ಗುರು ಅಂದ್ರೆ ಗಚ್ಚಿನ ಗುಡಿ ಆಗಿರ್ಲಿ, ಹುಲಿ ಹಾಲು ಬೇಡ ಅಂದ್ರೆ ನಿನ್ನ ಸಾಯ ಹೊಟ್ಟಿಗೆ ಬೇಡನ.
ಹಾ ಹಾ ಇರ್ಲಿ, ಬೇಡನ.
ಹುಲಿ ಇದ್ದ ಮನೆಗೆ ಹೋದವರು ಮರಳಿ ಈ ಮನೆಗೆ ಹೊಳ್ಳಿ ಬಂದಿಲ್ಲಪ್ಪ, ನೀ ಹೋಗಬೇಡ ಅಂತ ಹೇಳಿ ಕಿಸಿದ ಸಷ್ಟ ಹರ್ಕತ್ ಕೊಟ್ರು.
ಹೌದ್ ಕನ್ನಾದೇವಿ.
ಕನಬಾಯಿ ಕೊಟ್ಟ ಹೊತ್ತನೊಳಗೆ ಮುತ್ಯ ಮಾಳಿಂಗರಾಯ ತಾಯಿ ಮಾತು ಕೇಳಿಲ್ಲ, ತಾಯಿ ಮಾತು ಕೇಳಿಲ್ಲ.
ಹೌದು ಹೌದು.
ಹೇಳ್ತಾನೆ ತಾಯಿಗೆ, ತಾಯಿ ಯಾವಾಗ ನನ್ನ ಗುರು ಬೇಡ ಹುಲಿಗಿಂದ ಅಂದ್ರೆ ನಾ ತಂದೆ ತೀರ್ತೀನಿ, ಅರಿವಿನ ಜನ್ಮಕ್ಕೆ ಗುರುವಿನ ಸಲುವಾಗಿ ಪ್ರಾಣ ಹೋದ್ರ ಚಿಂತಿಲ್ಲ ಅಂತ ಹೇಳಿ ತಾಯಿ ಪಾದ ಮುಟ್ಟಿ ಹೋದ.
ಏನತ್ರಿ? ಹಾ ಹಾ ಹಾ
ಭರತ ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿ ಇದ್ದ ಗವಿ ಶೋಧ ಮಾಡಿ ಹುಲಿ ಹಾಲು ತಂದು ಹುಲಿ ಮರಿ ಜೊತೆಯಲ್ಲಿ ತಂದು ಹುಲಿ ಹಾಲಿನ ಗಿಣ್ಣ ಕಾಶಿ ಶಿವನೇ ಶ್ರೀಯಾನ ಸಿದ್ಧಗೊಳಿಸಿ ಜಗತ್ತದೊಳಗ ಹುಲಿ ಜಯಂತಿ ಮಾಡಿ ಹುಲಿ ಮಕ್ಕದಾಗ ಕಟ್ಟಿ ಜಗತ್ತದೊಳಗ ಹುಲಿ ಜಯಂತಿ ಅನಸದ.
ಶೋಧ ಮಾಡಿ. ಹೌದು ಹೌದು. ಹುಲಿ ಜಯಂತಿ ಅನಿಸದ.
ಇದು ಕೇಳಲಾರ್ದೆ ಮಾಡ್ಯಾನ ರಾಹುಲ್ ಮಾಸ್ತರ್ ಅವ್ರು. ಇದನ್ನ ಯಾಕೆ ಹೇಳಿ ಗೊತ್ತೇನು?
ಯಾಕ್ರಿಪ್ಪ?
ಕೇಳಲಾರ್ದೆ ಮಾಡ್ದವನಿಗೆ ಮುಕ್ತಿ ಇಲ್ಲಂತೀರಿ.
ಹಾ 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 ಹಾ
ಮುತ್ಯ ಮಾಳಿಂಗರಾಯ ತಾಯಿ ಮಾತು ಮೀರಿ ಕೇಸಿದ್ರ ಹುಲಿ ಹಾಲು ತಂದಾನ, ಜಗತ್ತದೊಳಗ ಮುತ್ಯ ಮಾಳಿಂಗರಾಯ ಮುಕ್ತಿ ಆಗ್ಯಾನು ಏನಿಲ್ಲ
ಹೌದು. ಎಲ್ಲ ಅಷ್ಟೇ ಹೇಳಿಬಿಡ್ರಿ.
ಬೇಕಲ್ಲ. ನೀವು ಅಂದಿರಿ ಅಂದ್ರೆ ನಿಮಗೆ ಏನಾರ ಅಭ್ಯಾಸ ಇಲ್ಲಾರ್ದೆ ಹೆಂಗಂತೀರಿ ನೀವು?
ಹಾ
ನೀವು ಅಂದಿರಿ ಕೇಳಲಾರ್ದ ನೀವು ಮುಕ್ತಿ ಇಲ್ಲ ಅಂದ್ರೆ ನಿಮಗೆ ಏನಾರ ಅಭ್ಯಾಸ ಇದ್ರಿ ಬೇಕದ್ರದು.
ಹೌದು.
ಈಗ ನಾವು ಅಕ್ಕ ಇಡೀ ಜಗತ್ತೇನೆ ಮಾಳಿಂಗರಾಯ ಮುಕ್ತ ಆಗ್ಯಾನ ನಾವು ದೇವರನ್ನ ಹೇಳಿ ನಾವು ಅತ್ತೇವು.
ಅಚ್ಚೋ
ಎರಡನೇ ಕಾಶಿ ಅಂತೇಳಿ ನಮ್ಮ ಹಾಲು ಹಾಲು ಮತ್ತ ಕುಲ್ಕೋಟಿ ಮಾನವರೆಲ್ಲಾರು ಹೇಳ್ತಾರ.
ಹೇಳ್ತಾರ.
ಮ ಅಂತ ಕ್ಷೇತ್ರದವನಿಗೆ ಮುತ್ಯ ಮಾಳಿಂಗರಾಯ ವರ್ಷಕ್ಕೊಮ್ಮೆ ಅರ್ಧ ದೀಪಾವಳಿಗೆ ಮುಂಡಾಸ್ ತಂದು ಪರಮಾತ್ಮ ಸ್ವತಃ ಆಯಾರಿ ಮಾಡ್ತಾನ, ಆಯಾರಿ ಮಾಡ್ತಾನ.
ಹಾ ಹಾ ಹೌದು ಹೌದು
ಅಂತವನಿಗೆ ಮುಕ್ತ ಆಗ್ಯಾನ ನಾವು ದೇವ್ರ ಅಂತೇಳಿ ನಾವೆಲ್ಲಾ ಬಾಗ್ತೇವು. ಮ ಅವಾರ್ಯದು ಕಾರ್ಯ ತಾಯಿ ಮಾತು ಮೀರಿ ಮಾಡ್ಯಾನ, ತಾಯಿ ಮಾತು ಮೀರಿ ಮಾಡ್ಯಾನ, ಅವ ಮುಕ್ತ ಆಗ್ಯಾನೇನ್ ಇಲ್ಲ.
ಹೌದು ಮಾಡ್ಯಾನ.
ಇದು ಒಂದು.
ಇದು ಒಂದು.
ಇನ್ನೊಂದು ಅದೇ ಅಮೋಘ ನಾನೂರು ಸತ್ಯ ಧರ್ಮದ ಮಕ್ಕಳು ಒಳಗ ಅವಧೂ ಸಿದ್ಧ ಬಿಳಿಯಾಡಿಸಿದ್ದ.
ಏನಾದ್ರಿ ಗೌಡ್ರ? ಹೌದು.
ಅವತಾರದೊಳಗ ಅವತಾರದೊಳಗ ಶ್ರೇಷ್ಠ ಅವಧೂ ಸಿದ್ಧ ದೇವೇಂದ್ರ ಬಿಳಿಯಾಡಿಸಿದ್ದ, ಅವನೇ ಪುತ್ತೂರು ಬಿಳಿಯಾಡಿಸಿದ್ದ.
ಹೌದು.
ಶಾರ ಪಟ್ಟಣ ನೋಡ್ಲಿಕ್ ಹೋದ ಹೊತ್ತನೊಳಗ ದೇಶ ಸಂಚಾರ ಮಾಡುವ ಹೊತ್ನಾಗ ತಂದೆಗೆ ಶಿರಬಾಗಿ ಕೇಳಿದ್ರು.
ಹೌದು.
ಮುತ್ಯ ಹೇಳ್ದ, ಎಲ್ಲಾ ದಿಕ್ಕಿಗೆ ಹೋಗ್ರಿ, ರಾಶಿ ದಿಕ್ಕಿಗೆ ಹೋಗ್ಬ್ಯಾಡ್ರಿ.
ಏನತ್ರಿ? ಹೋಗ್ಬೇಡ್ರಿ ಅಂದಾಗ
ವಿಜಯಪುರ ಪಟ್ಟಣ ಎಂಬ ಗೀಜಗನಹಳ್ಳಿ ದಿಕ್ಕಿಗೆ ನೀವು ಹೋಗ್ಬ್ಯಾಡ್ರಿ ಅಂತ ಹೊತ್ತನೊಳಗ ಇದೇ ಅವಧೂ ಸಿದ್ಧ ಬಿಳಿಯಾಡಿಸಿದ್ದ.
ಹಾ.
ಇದೇ ಅವಧೂ ಸಿದ್ಧ ಬಿಳಿಯಾಡಿಸಿದ್ದ. ಇಬ್ರು ತಂದೆ ಮಾತು ಕೇಳಲಾರದೆ ಗೀಜಗನಹಳ್ಳಿ ವಿಜಯಪುರ ಶಾರ ಪಟ್ಟಣಕ್ಕೆ ಹೋಗ್ಯಾರ.
ಹೌದ್. ಹೋಗ್ಯಾರ.
ಶೈಲ ಶಿಗುರು ತೇಜತ್ತಿ ಹೋಗ್ಯಾರ.
ಹೌದು.
ಹೋಗ್ಯಾರ ಅಂದ್ರ ಅಪ್ಪನ ಮಾತು ಮೀರಿ ಹೋಗ್ಯಾರ ಅಂದ್ರ ಅಲ್ಲಿ ಕೆಟ್ಟ ಕೆಲಸ ಮಾಡಿಲ್ಲ.
ಮಾಡಿಲ್ಲ.
ಶೇಖ ಸೈದಾರ ಜೊತೆ ಅಲ್ಲಿ ಚಿತ್ತಾಟ ಹುಟ್ಟಿನ ಆಟ ಹೂಡಿದ ಹೊತ್ತನೊಳಗ ಅದ್ರೊಳಗೆ ಎಲ್ಲ ಗೆಲುವಾಗ್ಯದ.
ಹೌದು.
ಇವರೇ ಗೆದ್ದಾರ, ಇವರೇ ಗೆದ್ದಾರ, ಇವರೇ ಗೆದ್ದಿ ಜಗತ್ತದೊಳಗ ಒಂದು ವಿಶೇಷವಾದಂತ ಸಿದ್ಧಾಟಿಗೆ ಮಾಡಿ ಒಳ್ಳೆ ಅವರನ್ನ ಶೇಖ ಸೈದ್ಯಾರು ಶರಣಾಗಿ ಕೇಶಿಂದ್ರ ಸಾಗರಡ್ಡ ಬಿದ್ದು ಕೇಳ್ತಾರ, ನೀವೇ ಇಂಥವ್ರಿದ್ರಿ ಅಂದ್ರೆ ನಿಮ್ಮಪ್ಪ ಎಂತವದಾನ, ನಾವು ನೋಡಲು ಬರ್ತೇವಂತೇಳಿ ಹೌದು ಸಿದ್ಧ ಬಿಳಿಯಾಣ ಸಿದ್ಧನ ಹಿಂಬಾಲೆ ಬೆನ್ನ ಹತ್ತಿ ಗುಡ್ಡಕ್ಕೆ ಬಂದಾರ.
ಗೆದ್ದಾರ. ಹೌದು ಹೌದು. ಮಾಡಿ ಅದಾನ. ಬಂದಾರ ಬಂದಾರ.
ಕೇಳಲಾರದೆ ಇದು ಕಾರ್ಯ ಮಾಡ್ಯಾರ. ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಮುಕ್ತಾಗ್ಯಾರು ಎನ್ಗಿಲ್ಲ.
ಹಾ.
ಈಗ ಹೇಳಿದ್ದು ಮಾತದ, ನಾ ಹುಟ್ಟಿಸಿ ಕೇಳವಲ್ಲ, ಹುಟ್ಟಿಸಿ ಮಾತಾಡವಲ್ಲ, ಕೇಳಲಾರ್ದೆ ಮಾಡ್ದವ ಮುಕ್ತ ಆಗಲ್ಲ ತಿಳಿರಿ.
ಬಡ್ಡಿ ಒಂದು ಕೊಟ್. ಹಾ ಹಾ. ಹೌದು.
ಮಾಳಿಂಗರಾಯ ಹೌದು ಸಿದ್ಧ ಬಿಳಿಯಾಣ ಸಿದ್ಧ ಮಾಧುಲಿಂಗನು ಕೇಳಲಾರ್ದೆ ಮಾಡ್ಯಾನ, ಮಾಧುಲಿಂಗರೇ ಮುಕ್ತ ಆಗ್ಯಾನು ಎನ್ಗಿಲ್ಲ.
ಹೇಳ್ರಿ.
ಹೇಳಿ ನಮ್ ದಯವಿಟ್ಟು ತಿಳಿಸ್ರಿ ರಾಹುಲ್ ಮಾಸ್ತರ್ ಅವ್ರ. ನನಗ ನೀವೊಂದ್ ಮಾತಂದ್ರಿ, ಇವತ್ತ ವಿಷಯ ಹೆಚ್ಚು ಮಾಡಿದ ರಾಜುಗೌಡ ಅಂದ್ರ ಈ ಫಳ್ಯಾಗ ನಾ ಶಪಾಶಿ ಕೊಡ್ತಾರ.
ಏನಂದ್ರಿ?
ರಾಹುಲ್ ಮಾಸ್ತರ್ ಅವ್ರ, ನಿಮ್ ಶಪಾಶಿ ಅವಶ್ಯಕತೆ ನಮಗಿಲ್ಲ.
ಇಲ್ಲ ಇಲ್ಲ.
ಅಪಾಶ್ ಸಪಾಶ್ ನೀ ಯಾಕೆ ಕೊಡ್ತಿ?
ಹಾ
ನಾನು ವಿರೋಧ ಪಕ್ಷ ನೇತಾ ಇದ್ದೀನಿ, ನನ್ನ ಮುಂದೆ ನೀ ಎದುರುಗಡೆ ಗಡಿ ಐತಿ, ನನ್ನ ಕೈಯಾಗ ಕೈ ಕೊಟ್ಟು ಸೊಡ್ಡ ಹೊಡ ಸವಾರಿ ಬಿಗ ನೀ ಐತಿ, ನೀ ಯಾಕೆ ಕೊಡ್ತಿ?
ಹಾ ಹಾ.
ಅದ್ರ ಕಾಟ ಅದ್ರ ತೂಕ ಅದ್ರ ತಕಡಿ ದೈವ ಅದಲ್ಲ.
ಹೌದಲ್ಲ.
ಯಾವ ಮಗ ಎಟ್ಟು ಡಾ ಹೊಡೆದ, ಯಾವ ಮಗ ಎಟ್ಟು ಚಿತ್ತಪಟ್ಟ ಮಾಡ್ದ ಅನ್ನೋದು ಅವರ ಲೆಕ್ಕ ಇರ್ತದ. ಅವರು ಸಂಜೆ ಮಂಗಳಾರತಿ ಆಗುವ ತನಕ ತಾನೇ ಅವ್ರು ಕೊಡ್ತಾರ.
ಕೊಡ್ತಾರ.
ಅಂದ್ರೆ ನೀ ಹೇಳಲ್ ಬಾಳ ದೊಡ್ಡ ಮನ್ಸು, ನೀ ಏನು ಮಾನಿಪುರ್ ಇಬ್ರಾಹಿಂ ಸಾಹೇಬ್ರ ಆಗ್ಬೇಕನು?
ಮುಲ್ಲಾ ಸಾಹೇಬ್ರು.
ರಾಕೇಶ್ ರಾಹುಲ್ ಮಾಸ್ತರ್ ಅವ್ರು, ಇದು ಅಲ್ಲ, ಇನ್ನ ಸೂಕ್ಷ್ಮದೊಳಗೆ ವಿಚಾರ ಮಾಡಿ ಮಾತಾಡ್ರಿ ನೀವು.
ಹೌದಾ? ಹೌದು.
ಯಾಕಂತ ಕೇಳಿದ್ರೆ ನೀವು ಶಾಣ್ಯಾರಿದ್ರಿ, ನೀವು ಹಂಗ ತಪ್ಪು ಮಾತಾಡೋದು ಕರೆ. ಇಂದ ಯಾಕೋ ಏನು ಗೌಡ ಒಟ್ಟ ಹಿಂಗ ಮಲವಿನ ಗಟ್ಟ ಹಾಕಿ ತೆಗಿಬೇಕಂತ ಹಿಂಗ ವಿಚಾರ ವಿಚಾರ ಇಟ್ರಿ ಯಾರಿಗೂ ಸಾಧ್ಯ ಇಲ್ಲ. ಅದಕ್ಕೆ ಹಂಗೇನ್ ವಿಚಾರ ಇರ್ಲಿಕ್ಕೆ ಹೋಗ್ಬಾರ್ದು ಬಂಧುಗಳೇ.
ಹೌದು.
ಜಗತ್ತದೊಳಗೆ ಕೇಳಲಾರ್ದೆ ಮಾಡೋದು ಒಳ್ಳೆ ಕಾರ್ಯ ಅದ, ಕೇಳಲಾರ್ದೆ ಮಾಡ್ಬೇಕು, ಒಳ್ಳೆ ಕಾರ್ಯಗಳಾಗ್ತಾವ ಬಂಧುಗಳೇ.
ಹೌದು ಹೌದಾ?
ಬಹಳಷ್ಟು ಮಾತು ಹೇಳಲಾರ್ದೆ ತಾವೆಲ್ಲ ಪಟ್ಟಿನಂತ ಹುಡುಗರಿಗೆ ಮಾತಾಡ್ಲಕತ್ತಿ ಹಾಡ್ಲಕತ್ತಿ ನೀವೆಲ್ಲಾ ದೈವದವ್ರು ಕೂತು ಕೇಳ್ತೀರಿ ಅಂದ್ರ ನೀವು ನಿಜಕ್ಕೂ ನೀವು ಶಾಣ್ಯರು ಬಂಧುಗಳೇ.
ಹೇಳಾರ್ದೆ. ಹೌದು. ಹೌದು.
ಅದಕ್ಕೆ ಬಹಳಷ್ಟು ಮಾತು ಹೇಳಾರ್ದೆ ಯಥಾ ಪ್ರಕಾರವಾಗಿ ಸತ್ಯ ಸುಂದರ ಚಾಲ್ ಹಾಡಿ ಮೊಬೈಲ್ ಕಲಾ ತಂಡದವ್ರ.
ಹೇಳಾರ್ದೆ. ಹಾಡಿ.